ನನ್ನ ಪ್ರೀತಿಯ ಸ್ನೇಹಿತರೆ, ಕಾಮರಾಜ ಮಾರ್ಗ ನಾನು ಸ್ವಲ್ಪ ಮಟ್ಟಿಗಿನ ರಿಸರ್ಚ್ ಮಾಡಿ ನಮ್ಮ ಭಾರತೀಯ ಜನತಾ ಪಕ್ಷ ಮತ್ತು ಜನತಾ ಪಕ್ಷ, ಜನತಾ ದಳ ಎರಡೂ ಪಕ್ಷದ ನಾಯಕರನ್ನ ದೃಷ್ಟಿಯಲ್ಲಿಟ್ಕೊಂಡು ಆ ನಾಯಕರು ತಾವಾಗೆ ಆಯ್ದುಕೊಂಡಂತಹ ನಾಯಕಿಯರನ್ನ ಪಾಪ ಸ್ವಲ್ಪ ಅವರನ್ನು ದೃಷ್ಟಿಯಲ್ಲಿಟ್ಕೊಂಡು ಕೆಲವನ್ನ ಕಲ್ಪಿಸಿಕೊಂಡು, ಕೆಲವನ್ನ ವಿಚಾರಿಸಿ, ಕೆಲವನ್ನ ನನ್ನದೇ ಆದ ರೀತಿಯಲ್ಲಿ ಮಾಹಿತಿ ತೆಗೆದುಕೊಂಡು ಬರೆದಂತಹ ಕಾದಂಬರಿ. ಅದನ್ನ ಓದಿದ ಕೆಲವರು ಎಷ್ಟು ಚಂದ ಬರ್ದಾನ್ರಿ, ಕಣ್ಣು ಮುಂದೆ ನಡಿತೇನೋ ನೋಡಿದ್ದೇನೋ ಅನ್ನಂಗೆ ಬರ್ದಾನಲ್ರಿ ಅಂತಂದ್ರು. ಒಬ್ಬ ಮಹಾನ್ ಲೇಖಕರ ಮನೆಗೆ ಒಂದ್ಸಲ ಹೋದೆ, ಬಹಳ ಹಿರಿಯ ಲೇಖಕರು, ಅವ್ರ ಮನೆಗೆ ಹೋದೆ. ಸರ್ ಏನ್ ಮಾಡ್ತಾ ಇದ್ದೀರಿ ಅಂದೆ. ನಿಂದೇ ಪುಸ್ತಕ ಓದ್ಲಿಕತ್ತೀನಪ್ಪ ಅಂದ್ರು. ಯಾವ ಪುಸ್ತಕ ಸಾರ್ ಅಂದೆ. ತೋರಿಸ್ತೀನಿ ಬಾ ಅಂತ ಹೇಳಿ ಕರ್ಕೊಂಡೋಗಿ ಅವರ ಅಲ್ಮೇರದಲ್ಲಿ ಇದ್ದಂತಹ ಒಂದು ಪುಸ್ತಕ ತೆಗೆದ್ರು. ಅದಕ್ಕೆ ಪ್ರಜಾವಾಣಿದು ಬೈಂಡ್ ಹಾಕಿತ್ತು. ಒಳಗೆ ತೆಗೆದು ನೋಡಿದ್ರೆ ಅದು ಕಾಮರಾಜ ಮಾರ್ಗ. ಆ ಲೇಖಕರ ಹೆಸರು ಚಂದ್ರಶೇಖರ್ ಕಂಬಾರ್. ಎಂತ ಹಲ್ಕಟ್ಟು ಕವರ್ ಪೇಜ್ ಹಾಕಿರು, ಇದನ್ನ ಮನೆಗೆ ಯಾರಾದ್ರೂ ಇಟ್ಕೊಂಡು ಓದ್ಲಿಕ್ಕೆ ಸಾಧ್ಯ ಏನೋ ಅಂತ ಬೈದ್ರು. ಇಲ್ರಿ, ಆಮೇಲೆ ಸ್ವಲ್ಪ ಚೇಂಜ್ ಮಾಡೀನಿ ಅಂತಂದೆ. ಚೇಂಜ್ ಮಾಡಿದ್ದೇ ನಾನು ತಂದಿರೋದು ಅಂತಂದೆ. ಅದಾದ್ಮೇಲೆ ನಾನು ಸ್ವಲ್ಪ ಕಾಯಿಲೆ ಬಿದ್ದೆ, ಒಂದು ಸಣ್ಣ ಆಪರೇಷನ್ ಆಯ್ತು. ಆಪರೇಷನ್ ಆದ್ಮೇಲೆ 8 ತಿಂಗಳು ನನಗೆ ಡಾಕ್ಟ್ರು ಕೇವಲ ಗಂಜಿ ಕುಡಿಬೇಕು ಅಂತ, ಗಂಜಿ ಒಳಗೆ ಮತ್ತೇನು ಮಿಕ್ಸ್ ಮಾಡ್ಕೊಳ್ಬಾರ್ದು ಅಂತ ಹೇಳಿದ್ರಿಂದ ಆ 8 ತಿಂಗಳಲ್ಲಿ ಸುಮಾರು ಒಂದು 30,000 ಪುಟಗಳಷ್ಟು ಇತಿಹಾಸವನ್ನ ನಾನು ಅಧ್ಯಯನ ಮಾಡಿದೆ. ಚೈನಾ ಇತಿಹಾಸ ಮತ್ತು ಸಾಹಿತ್ಯ, ಪಾಕಿಸ್ತಾನದ ಇತಿಹಾಸ ಸಾಹಿತ್ಯ, ಕಾಂಬೋಡಿಯಾದ ಇತಿಹಾಸ ಸಾಹಿತ್ಯ, ಹೀಗೆ ಬೇರೆ ಬೇರೆ ದೇಶಗಳ ಇತಿಹಾಸ ಸಾಹಿತ್ಯ ಓದಿದೆ. ಕಡೆಗೆ ಒಂದು ದಿವಸ ಒಂದು ಫೋನ್ ಬಂತು ನನಗೆ, ಸಾಹೇಬ್ರು ಮಾತಾಡ್ತಾರೆ ಅಂತ. ಅದು ಡೆಲ್ಲಿದು ನಂಬರ್. ಸಾಹೇಬ್ರು ಮಾತಾಡ್ತಾರೆ ಅನ್ನೋದು ಇದೆಯಲ್ಲ, ಸ್ವಲ್ಪ ಡೇಂಜರಸ್. ಈ ಸಾಹೇಬ್ರು ಯಾರು? ಸಾಹೇಬ್ರು ಯಾರು ಅಂತ ಹೇಳ್ಕೊಡ್ರಿ, ಅವರು ಏನ್ ಮಾತಾಡ್ತಾರೆ ಅಂತ ನಾನ್ ರೆಡಿ ಆಗ್ಬೇಕಲ್ಲ. ಕೇಳಿದ್ರೆ ಆಮೇಲೆ ಇಲ್ಲ, ಎಸ್.ಎಂ. ಕೃಷ್ಣ ಅವರು ಮಾತಾಡ್ತಾರೆ. ಅವತ್ತು ಪೇಪರ್ ಓದಿದ್ದೆ, ಎಸ್.ಎಂ. ಕೃಷ್ಣ ಅವ್ರದ್ದು 78ನೇ ಬರ್ತ್ಡೇ ಅಂತ ಪತ್ರಿಕೆಯಲ್ಲಿ ಓದಿದ್ದೆ. ಆ ವಯಸ್ಸಿನಲ್ಲಿ ನಾನು ಹಿರಿಯರಾದಂತಹ ಅವರಿಗೆ ಗೌರವ ಸೂಚಿಸೋದು, ವಿಶ್ ಮಾಡೋದು ನನ್ನ ಕರ್ತವ್ಯ ಅಂತ ಭಾವಿಸಿ, ಸರ್ ನಿಮ್ಗೆ ಆರೋಗ್ಯ ಸಿಗ್ಲಿ, ಬಹಳ ದೊಡ್ಡ ಹುದ್ದೆಯಲ್ಲಿದ್ದೀರಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತ.
ಅವರು ತುಂಬಾ ಒಳ್ಳೆ ಮಾತಾಡಿದ್ರು. ನಾನು ಭಾರತ ದೇಶದ ಬಹಳ ದೊಡ್ಡ ಹುದ್ದೆಯಲ್ಲಿದ್ದೇನೆ, 4ನೇ ಹುದ್ದೆ ಅವ್ರದ್ದು. ಇಂದಿರಾ ಗಾಂಧಿ, ಮನಮೋಹನ್ ಗಾಂಧಿ. ಇಂದಿರಾ ಗಾಂಧಿ ಹುದ್ದೆ ಅಲ್ಲ, ಅದೊಂದು ಹೇಗೆ BS ಯಡಿಯೂರಪ್ಪನವರು ಮತ್ತು ಅವರ ಕಾಲ್ಗೇಟ್ ಸ್ವರೂಪವಾದಂತಹ ಸದಾನಂದ ಗೌಡರು, ಈಗೇನು ಸ್ವಲ್ಪ ತಿರುಕಾಗಿದೆ, ಹಿಂದೆ ಇದ್ರೆ ಹಾಗೆ Sonia, Manmohan Singh, Chidambaram, next is S M. Krishna. ನಿಮ್ಗೆ ಗೊತ್ತಿಲ್ಲ, is a very powerful man in the government. ನನ್ನಿಂದ ಏನಾಗ್ಬೇಕು ಹೇಳಿ ಅಂತ. ಇದಕ್ಕೆ ಸಣ್ಣದೊಂದು ಕತೆ ಹೇಳಬೇಕು. ಏನು ಅಂತಂದ್ರೆ, 5 ವರ್ಷ ಅವರು ಇಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಅವರನ್ನು ಕಾಡಿದಷ್ಟು ಪತ್ರಕರ್ತ ಇನ್ ಯಾವ ಪತ್ರಕರ್ತನೂ ಅವ್ರು ನಾನ್ ಕಾಡಿದಷ್ಟು ಕಾಡ್ಲಿಕ್ಕಿಲ್ಲ. ಭಯಂಕರ ಕಾಡಿದೆ ಅವರು. 3 ಸಲ ಊಟಕ್ಕೆ ಹೇಳಿ ಕಳ್ಸಿ, ಏ ಮನೆಗೆ ಬರಕ್ ಬರ ಹೇಳ್ರಿ ಅಂತ. ನಾನ್ ಜನ್ಮದಲ್ಲಿ ಯಾರ ಮನೆಗೆ ಹೋಗೋದಿಲ್ಲ ಊಟಕ್ಕೆ. ಒಂದ್ಸಲ ಜೆ.ಎಚ್. ಪಟೇಲ್ರ ಮನೆಗೆ ಹೋಗಿದ್ದೆ, ಏ ಊಟಕ್ಕೆ ಬಾ ಅಂದ್ರು. ನಾನು 8 ಗಂಟೆ ಮೇಲೆ ಹೋಗೋಣ ಅನ್ಕೊಂಡಿದ್ದೆ. ಯಾರೋ ಹೇಳಿದ್ರು 8ರ ಮೇಲೆ ಹೋದ್ರೆ ಪಟೇಲ್ರ ಯಾರು ಶಾನ್ ಭೋಗ್ರ ಯಾರು ಗೊತ್ತಾಗಲ್ಲ, ನೀ 6ಕ್ಕೆ ಹೋಗೋದು ಒಳ್ಳೇದು. ದೇವೇಗೌಡರ ಮನೆಗೆ ತಿಂಡಿ ಯಾವತ್ತು ಹೋಗಬಾರ್ದು, ರಾಗಿ ಮುದ್ದೆ ಕೊಟ್ಬಿಡ್ತಾರೆ. ಅದು ಹಣೆಗೆ ಹೊಡೆದ್ರೆ ತೂತೆ ಬೀಳ್ಬೇಕು, ಆ ತರದ ಮುದ್ದೆ, ಒಂದಷ್ಟು ಪಲ್ಯ, ಚಟ್ನಿ. ಕೆಲವ್ರ ಮನೆಗೆ ಕೆಲವು ಹೊತ್ತಿಗೆ ಹೋಗ್ಬೇಕು ಅಂತ ಇರುತ್ತೆ. ರವಿಚಂದ್ರನ ಮನೆಗೆ ಹೋಗ್ಬೇಕು ಅಂತಂದ್ರೆ ಸಾಯಂಕಾಲ ಹೋಗ್ಬೇಕು, ಇಲ್ಲ ಅಂತಂದ್ರೆ ಬೆಳಿಗ್ಗೆ ಬೇಗ ಹೋಗ್ಬೇಕು. ಬೆಳಿಗ್ಗೆ ಬೇಗ ಹೋದ್ರೆ ಹ್ಯಾಂಗ್ ಓವರ್ನಲ್ಲಿ ಒಳ್ಳೆ ತಿಂಡಿ ಇರ್ತದೆ. ತಮಾಷೆ ಮಾಡ್ತೀನಿ ರವಿ, ಅವೆಲ್ಲ ಏನು ಸೀರೆ ಎಲ್ಲ ಬಂದ್ಬಿಡ್ತಾರೆ ಅನ್ಕೊಬೇಡ. ಸರಿ, ಕೃಷ್ಣ ಅವರು ಒಂದು ಸರಿ ನಾನು ಹೋಗಿಲ್ಲ, ಅವ್ರು 3 ಸಲ ಎಲ್ಲಿ ಕಳ್ಸಿದ್ರು ಕೂಡ ನಾನು ಹೋಗಿಲ್ಲ ತಿಂಡಿಗೆ ಊಟಕ್ಕೆ. ನನ್ನಿಂದ ಏನಾಗ್ಬೇಕು ಹೇಳಿ ಅಂತ ಕೇಳಿದೆ. ಸರ್, ನಿಮ್ಮಿಂದ ನನಗೆ ಏನ್ ಆಗ್ಬೇಕಂತಿಲ್ಲ, ನಾನು I am happy, ನನ್ನ ಪತ್ರಕರ್ತ ಚೆನ್ನಾಗಿ ಮಾರಾಟ ಆಗ್ತಾ ಇದೆ, 58 ಲಕ್ಷ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ಕಟ್ತೀನಿ ಸರ್ ನಾನು, ನನ್ನ ಶಾಲೆ ಇದೆ, ಸಾವಿರಾರು ಮಕ್ಕಳು ಓದ್ತಾ ಇದ್ದಾರೆ, I am a very rich man, happy man. ಇಲ್ಲ ಇಲ್ಲ, ನಾನು ಒಳ್ಳೆ ಪದವಿಯಲ್ಲಿದ್ದೀನಿ, ಏನಾದ್ರು ಮಾಡ್ಬೇಕು ಅಂತ ಹೇಳಿ. ಸರ್, ಹಾಗಾದ್ರೆ ನನಗೆ ಪಾಕಿಸ್ತಾನಕ್ಕೊಂದು ವೀಸಾ ಕೊಡಿಸಿ, because it is most difficult country to go inside, ನಿಮ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಷ್ಟೇ ತಾನೇ ಅಂತ ಹೇಳಿ ಇಟ್ಟರು ಫೋನ್. 8 ದಿವಸ ಆದ್ಮೇಲೆ you may not believe, I received an invitation from S.M. Krishna asking him to accompany him to Pakistan. ನೋಡಿ, ಒಬ್ಬ ಮನುಷ್ಯನ ಪ್ರಾಮಾಣಿಕತೆ ಹೇಗಿರುತ್ತೆ ಅಂತಂದ್ರೆ, ನಾನು ಹೋಗ್ತಾ ಇದ್ದೀನಿ, ನನ್ನ ಜೊತೆ ನೀವು ಬನ್ನಿ. ಹೋದೆ ಪಾಕಿಸ್ತಾನಕ್ಕೆ. ನನಗೆ ಮುಖ್ಯವಾಗಿ ಬೇಕಾಗಿದ್ದು ಅಂತಂದ್ರೆ ಆ ದೇಶದ ಸ್ವರೂಪ ಹೇಗಿದೆ, ಆ ನೆಲದ ಮಣ್ಣು ಹೇಗಿದೆ, ಆ ಆಕಾಶ ಹೇಗಿದೆ, ಆ ಬೆಳಕು ಹೇಗಿದೆ, ಆ ಘಮ ಹೇಗಿದೆ, ಆ ವಾಸನೆ ಹೇಗಿದೆ, ಫೀಲ್ ಆಫ್ the soil ಅಂತ ಅಂತೀವಿ ನಾವು. ಒಬ್ಬ ಲೇಖಕ ಅದನ್ನೆಲ್ಲ ಫೀಲ್ ಮಾಡ್ಬೇಕಾಗುತ್ತೆ. A film maker does it.
ಆ ಉಗ್ರವಾದದ ಬಗ್ಗೆ ಓದ್ಕೊಂಡಿದ್ದೆ. ನನಗೆ ಆಪರೇಷನ್ ಆಗಿ 2 ತಿಂಗಳಷ್ಟೇ ಆಗಿದೆ, ಪಾಕಿಸ್ತಾನಕ್ಕೆ ಹೋಗಿ ಬಂದೆ. ಆ ನಂತರ ನನ್ನಲ್ಲಿ ಒಂದು ಹೊಸ ಜಿಜ್ಞಾಸೆ ಶುರುವಾಯಿತು. ಈ ಉಗ್ರವಾದವನ್ನ ಇಟ್ಕೊಂಡು ಒಂದು ಕಾದಂಬರಿಯನ್ನು ಬರೆದ್ರೆ ಹೇಗಿರುತ್ತೆ? ಉಗ್ರವಾದಕ್ಕೆ ಬಲಿಯಾದಂತಹ ಮೊದಲನೇ ಮಹಿಳೆ ಅಂತಂದ್ರೆ ಇಂದಿರಾ ಗಾಂಧಿ. ಸರಿಯಾಗಿ 30 ಗುಂಡು ಹೊಡಿತಾನ್ರಿ ಅವನು, 30 ರೌಂಡ್ಸ್ ಫೈರ್ ಮಾಡ್ತಾನೆ. ಕುದುಡಿ ಮರಗೈ ಅಂತಾನೆ. ಕುದುಡಿ ಅಂದ್ರೆ ನಾಯಿ ಅಂತ. ನಾಯಿ ಸತ್ತೋಯ್ತು ಅಂತಂತಾನೆ ಸತ್ವಂತ್ ಸಿಂಗ್. ಆಕೆ ಸತ್ತಿದ್ದು ಸೋನಿಯಾ ಗಾಂಧಿಯ ತೊಡೆಯ ಮೇಲೆ. ಸೋನಿಯಾ ಗಾಂಧಿ ದಿಲ್ಲಿಯಲ್ಲಿ ತನ್ನ ಮನೆಯಲ್ಲಿ ಮಲಗಿದ್ದಾಗ ವಾರ್ತೆ ಬರುತ್ತೆ, ನಿನ್ನ ಗಂಡನನ್ನ ಶ್ರೀಪೆರುಂಬದೂರಿನಲ್ಲಿ ಧನು ಅನ್ನುವಂತಹ ಮಹಿಳೆ ಬಾಂಬ್ ಸ್ಫೋಟಿಸಿ ಕೊಂದು ಬಿಟ್ಲು. ಹೀಗೆ ತನ್ನ ಇಬ್ಬರು ಅತ್ಯಂತ ಆಪ್ತರನ್ನು ಕಳೆದುಕೊಂಡು ಕೂಡ ಸುಮ್ಮನೆ ಇದ್ದಂಥವರು ಸೋನಿಯಾ ಗಾಂಧಿ. ಆದ್ರೆ ಬಾಂಬೆಯಲ್ಲಿ ಆ ನವೆಂಬರ್ ತಿಂಗಳಲ್ಲಿ ನಡೆದಂತಹ ನರಮೇಧ ಇತ್ತಲ್ಲ, ಅದು ಆಕೆಯ ಮನಸ್ಸನ್ನ ಕಲಕುತ್ತೆ. ಅರೆ, ನನ್ನ ದೇಶಕ್ಕೆ ಬಂದು 10 ಜನ ಪಾಕಿಸ್ತಾನಿ ಉಗ್ರರು ಇಲ್ಲಿ ಬಂದು ಲಷ್ಕರ್ ಎ ತೊಯ್ಬಾದ ಹೆಸರಿನಲ್ಲಿ ಬಂದು ನರಮೇಧವನ್ನು ಮಾಡ್ತಾರ. ಮಕ್ಕಳನ್ನ, ರೈಲ್ವೆ ಸ್ಟೇಷನ್ ಅಲ್ಲಿ ಕುಳಿತಿದ್ದವ್ರನ್ನ, ಹೋಟ್ಲಲ್ಲಿ ಕುಳಿತಿದ್ದವ್ರನ್ನ, ವಿದೇಶದಿಂದ ಬಂದಂಥವ್ರನ್ನ, ಅತಿಥಿಗಳನ್ನ ಯಾರು ಅಂತ ನೋಡದೆ, ಮುಖ ಮೂತಿ ಗೊತ್ತಿಲ್ಲದೆ ಹಿಂದೂಗಳನ್ನ, ಕ್ರೈಸ್ತರನ್ನ, ಸಿಖ್ಖರನ್ನ ಹೀಗೆ ಕೊಂದು ಹಾಕ್ತಾರ ಅಂತಂದ್ರೆ ಈಗ ನಾನು ಸುಮ್ಮನಿರ್ಬೇಕಾ ಅನ್ನುವಂಥ ನಿರ್ಧಾರಕ್ಕೆ ಬರ್ತಾರೆ. ಗೆಳೆಯರೇ, ನಿಮಗೆ ಗೊತ್ತಿರ್ಲಿಕ್ಕಿಲ್ಲ, 1972ರಲ್ಲಿ ಮ್ಯೂನಿಕ್ನಲ್ಲಿ ಒಲಿಂಪಿಕ್ ನಡೆದಾಗ ಇಸ್ರೇಲ್ನ 11 ಜನ ಯೋಧರನ್ನ ಅರಬ್ ಉಗ್ರವಾದಿಗಳು ಹೊತ್ಕೊಂಡು ಹೋಗಿ ಕೊಂದಾಕಿದ್ರು. ಅವಾಗ ಇಸ್ರೇಲ್ನ ಅಧ್ಯಕ್ಷೆಯಾಗಿದ್ದಾಕೆ ಹೆಸರು ಗೋಲ್ಡಾ ಮೇಯರ್ ಅಂತ. Golda Meir was the first iron lady in the history of the world. Margaret Thatcher ಅಲ್ಲ, ಇಂದಿರಾ ಗಾಂಧಿ ಅಲ್ಲ, ಮತ್ತೊಂದು ಶೋಭಾ ಕರಂದ್ಲಾಜೆ ಅಲ್ಲ. ಇದು ಐರನ್ ಲೇಡಿ ಅಂದ್ರೆ ಇಸ್ತ್ರಿ ಮಾಡ್ತೀವಲ್ಲ ಐರನ್. ಆ ಗೋಲ್ಡಾ ಮೇಯರ್ ಒಂದು ಕಂಪನಿ ರೆಡಿ ಮಾಡ್ತಾಳೆ, ಮೊಸಾದ್ ಅಂತ ಒಂದು ಆರ್ಗನೈಸೇಷನ್ ಇದೆ ಇಸ್ರೇಲ್ನಲ್ಲಿ. ಆ ಮೊಸಾದ್ ಆರ್ಗನೈಸೇಷನ್ 5 ಜನರ ಟೀಮ್ ಆರಿಸ್ಕೋತಾಳೆ. ಆ 5 ಜನರ ಟೀಮ್ ಆರಿಸ್ಕೊಂಡು ಏನ್ ಹೇಳ್ತಾಳೆ ಅಂದ್ರೆ, ಈ ಉಗ್ರವಾದಿಗಳು ಅಂತ ಬರ್ತಾರಲ್ಲ, ಬಂದೂಕ್ ಹಿಡ್ಕೊಂಡು ಬಂದು ನಮ್ಮನ್ನು ಸಾಯಿಸೋರು, ಇವರು they are ordinary players. ಈ ಕಸಬ್ ಅಂತ ಇದಾನಲ್ಲ, ಇವನ್ ತಲೆ ಏನಿದೆ ಅನ್ಕೊಂಡಿದ್ದೀರಿ? ಸಗಣಿ. He has nothing. ತಲೆ ಏನು ಖಾಲಿ ಇದು. ಇವನ್ ತಲೆ ಒಳಗೆ ಉಗ್ರವಾದದ ಗೊಬ್ಬರವನ್ನು ತುಂಬಿ ಆ ಉನ್ಮಾದವನ್ನ ಕ್ರಿಯೇಟ್ ಮಾಡಿ ಕೈಗೆ ಬಂದೂಕನ್ನು ಕೊಟ್ಟು ಹೋಗಿ ಕೊಲ್ಲು ಅಂತ ಕಳಿಸುವವನಿದಾನಲ್ಲ, ಅವನು ಯುರೋಪ್ನಲ್ಲಿ ಕೂತಿದ್ದಾನೆ. ಬಹಳ ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ, ಲಷ್ಕರ್ ಎ ತೊಯ್ಬಾದ ಅನೇಕ ಮುಖಂಡರು ಕೂತಿರೋದು ಯುರೋಪ್ನಲ್ಲಿ.
Come, my boys, go and kill them. Go and kill them in their places. ಸುಮ್ಮನೆ ಎಲ್ಲೋ ಕೊಲ್ಲೋದಲ್ಲ, ಯಾರನ್ನೋ ಕೊಲ್ಲೋದಲ್ಲ, ಪಾಕಿಸ್ತಾನಕ್ಕೆ ಹೋಗಿ ಯಾರನ್ನೋ ಕೊಂದ್ಬಿಡೋದು ದೊಡ್ಡ ಮಾತಲ್ಲ. Go and kill their leaders. ಆ ಮೂಲ ಎಲ್ಲಿದೆ, ಆ ಮೂಲವನ್ನ ಹೊಸಕಿ ಹಾಕಿ. ಉಗ್ರವಾದ ಅನ್ನುವಂಥ ಹಾವಿಗೆ 10 ತಲೆ ಇರುತ್ತೆ. ಆ 10 ತಲೆಗಳ ಪೈಕಿ ಒಂದೊಂದು ತಲೆಯನ್ನ ಕರಿತಾ ಬರಬೇಕು. ಇನ್ನೊಂದು ತಲೆ ಮತ್ತೆ ಶುರುವಾಗುತ್ತೆ. ಅಷ್ಟೊತ್ತಿಗೆ ಸಾಕಷ್ಟು ಟೈಮ್ ಇದೆ. ಸೊ ಈ plan, this is called counter terrorism. ಇದನ್ನ ಸೋನಿಯಾ ಗಾಂಧಿ ಅವರು ಅಪ್ಲೈ ಮಾಡ್ತಾರೆ. ಮಾಡಿ 5 ಜನರ ಟೀಮ್ ಒಂದು ರೆಡಿ ಮಾಡ್ತಾರೆ. ಆ 5 ಜನರ ಟೀಮ್ ನಲ್ಲಿ ಮುಖ್ಯಸ್ಥನಾದಂಥವನ ಹೆಸರು colonel Ravindra Machimada Poonacha. That is my role. ಈ ರೋಲ್ ಯಾಕೆ ಬಂತು, ಕರ್ನಲ್ ರವೀಂದ್ರ ಅಂತ ಯಾಕೆ ಇಟ್ಕೊಂಡೆ ಅಂತಂದ್ರೆ, ಸ್ನೇಹಿತರೆ ನಿಮ್ಗೆ ನೆನಪಿರ್ಬೋದು, ಕಾರ್ಗಿಲ್ ಯುದ್ಧ ನಡೆದಾಗ ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಯುದ್ಧ ನಡೀತಾ ಇದ್ದಾಗ ಮೊಟ್ಟ ಮೊದಲನೆಯ ಶಿಖರ ಟೋಲೋಲಿಂಗ್. ಆ ಟೋಲೋಲಿಂಗ್ ಶಿಖರವನ್ನ ಗೆದ್ದ ಮರುಕ್ಷಣ ನಾವು ಯುದ್ಧ ಗೆದ್ದ. That was the beginning of the success of the battle of Kargil. ಆ ಶಿಖರದ ಮೇಲೆ ಹತ್ತಿ ನಿಂತ ವೀರ ಯೋಧನ ಹೆಸರು ಕರ್ನಲ್ ರವೀಂದ್ರ. ಅವರು ಕನ್ನಡಿಗರು ಮತ್ತು ದಾವಣಗೆರೆ. ನಾನು ಆಸ್ಪತ್ರೆಯಲ್ಲಿದ್ದಾಗ ಅವರನ್ನ ಕರೆದು ಇಂಟರ್ವ್ಯೂ ಮಾಡಿ ಹೇಗಿರುತ್ತೆ ಸೈನಿಕನ ಜೀವನ ಅಂತಂತೇಳಿ ಸಂಪೂರ್ಣವಾಗಿ ಪಡ್ಕೊಂಡೆ. ಇವತ್ತು ಅವ್ರನ್ನ ಈ ವೇದಿಕೆ ಕರಿಬೇಕಾಗಿತ್ತು. ನನ್ನ ಸಮಸ್ಯೆ ಅಂದ್ರೆ ನಾನು ಹೇಳ್ತೀನಿ ಯಾವತ್ತಾದ್ರು. ಅವರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು, ಅವರನ್ನ ಹೀರೋ ಆಗಿ ಇಟ್ಕೊಂಡು ಆ ಹಿಟ್ ಟೀಮ್ ಹೋಗಿ 18 ಜನರನ್ನ ಕೊಲೆ ಮಾಡ್ತಾರೆ. 18 ಜನ ಉಗ್ರಗಾಮಿಗಳನ್ನ ಕೊಲೆ ಮಾಡ್ತಾರೆ. ನೀವು ಓದ್ತಾ ಇದ್ರೆ ಒಂದು ಪತ್ತೆದಾರಿ ಕಾದಂಬರಿ ಓದಂಗಾಗುತ್ತೆ. ಸ್ನೇಹಿತರೆ, ಇದಕ್ಕೋಸ್ಕರ ನಾನು ಪಾಕಿಸ್ತಾನಕ್ಕೆ ಹೋಗಿದ್ದೀನಿ, ಜರ್ಮನಿಗೆ ಹೋಗಿದ್ದೀನಿ, ಇಟಲಿಗೆ ಹೋಗಿದ್ದೀನಿ, ಆಸ್ಟ್ರಿಯಾಗೆ ಹೋಗಿದ್ದೀನಿ, ಫ್ರಾನ್ಸ್ಗೆ ಹೋಗಿದ್ದೀನಿ, then ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿದ್ದೀನಿ. ಲೀಸ್ಟಿನ್ಸ್ಟೈನ್ ಅಂತ ಒಂದು ದೇಶ ಇದೆ, ನಿಮ್ಗೆ ಅದ್ರ ಹೆಸರು ಕೂಡ ಗೊತ್ತಿಲ್ಲ. ನಮ್ಮ ತುಮಕೂರು ಅಷ್ಟಿದೆ, 3 ಹಳ್ಳಿಗಳಿವೆ. ನೀವು ಹೇಳ್ತಿರಲ್ಲ ಈ ಸ್ವಿಸ್ ಬ್ಯಾಂಕ್ ಅಂತಂತೇಳಿ, ಈ ಸ್ವಿಸ್ ಬ್ಯಾಂಕ್ಗಳೆಲ್ಲ ಸ್ವಿಟ್ಜರ್ಲ್ಯಾಂಡ್ ನಲ್ಲಿ ಇಲ್ಲ ಸ್ವಾಮಿ. ಅಲ್ಲಿಂದ 40 ಕಿಲೋಮೀಟರ್ ದೂರದಲ್ಲಿ ಲೀಸ್ಟಿನ್ಸ್ಟೈನ್ ಅನ್ನುವಂತಹ ಒಂದು ದೇಶ ಇದೆ. ಅಲ್ಲಿ ಒಂದೊಂದು ಹಳ್ಳಿಯಲ್ಲಿ ಬ್ಯಾಂಕ್ಗಳಿವೆ. ಒಂದು ಬ್ಯಾಂಕ್ನಲ್ಲಿ ನಾನು ಅಕೌಂಟ್ ತೆಗೆದಿದ್ದೀನಿ. ನಂದು ಸ್ವಿಸ್ ಬ್ಯಾಂಕ್ ಅಕೌಂಟ್ ಇದೆ. ಏನ್ ತಮಾಷೆನ? ದುಡ್ಡು ಇದ್ರೆ ಹೇಳಿ ಸಂಗಾತಿ, ಇಟ್ಟು ಬರೋಣ ಹೋಗಿ. ಏನು ಅಂದ್ರೆ, ನಿಮಗೆ ಅವನು, ನೀವು SB account ತೆಗಿತೀರಾ, ಎರಡನೇ ಮಹಡಿ. ನೀವು ಕರೆಂಟ್ ಅಕೌಂಟ್ ತೆಗಿತೀರಾ, ಏಳನೇ ಮಹಡಿ ಬನ್ನಿ. ಕರೆಂಟ್ ಅಕೌಂಟ್ ತೆಗಿಯಕ್ಕೆ ಎಷ್ಟು ದುಡ್ಡು ಇಡಬೇಕು ಅಂತ ಕೇಳಿದೆ. It's very simple, $250,000.
$250,000 ಇಟ್ಟರೆ ಕರೆಂಟ್ ಅಕೌಂಟ್ ಕೊಡ್ಬೇಕು. ಅದಕ್ಕೆ ಬಡ್ಡಿ ಎಷ್ಟು ಕೊಡ್ತೀಯಪ್ಪ ಅಂದ್ರೆ, ನಮ್ಮಲ್ಲಿ $250,000 ಇಟ್ಬಿಟ್ರೆ 8% 10% ಬಡ್ಡಿ ಕೊಡ್ತಾರೆ. ಅಲ್ಲಿ 0.375% ಕೊಡ್ತಾರೆ. 1% ಕೂಡ ಅಲ್ಲ, 0.3755% ಕೊಡ್ತಾರೆ. ಅದಕ್ಕೆ ಉಲ್ಟಾ ಅಂದ್ರೆ ನೀವು ಹ್ಯಾಂಡ್ಲಿಂಗ್ ಚಾರ್ಜ್ ಕೊಡಬೇಕು. ಅರೆ ದುಡ್ಡು ನಮ್ದು, ನಿಮ್ ಬ್ಯಾಂಕಲ್ಲಿ ಇಟ್ಟಿದೀವಿ, ಬಡ್ಡಿ ಬದಲು ಹ್ಯಾಂಡ್ಲಿಂಗ್ ಚಾರ್ಜ್ ನಾವು ಕೊಡಬೇಕು. ಯಾಕೆಂದ್ರೆ ನಿಮಗೆ ದುಡ್ಡು ಎಲ್ಲಿ ಬೇಕು ಹೇಳಿದ್ರು, ಅಮೆರಿಕದಲ್ಲಿ ಬೇಕಾ, ಡಾಲರ್ಸ್ ಅಲ್ಲಿ ಬೇಕಾ, ಫ್ರಾಂಕ್ಸ್ ಅಲ್ಲಿ ಬೇಕಾ, ಯೂರೋದಲ್ಲಿ ಬೇಕಾ, ರೂಪಾಯಲ್ಲಿ ಬೇಕಾ, ನಾನು ಕೊಡ್ತೀನಿ. ಆಯ್ತು, ಬಂಗಾರ ಎಲ್ಲಿ ಇಡ್ಬೇಕು? ಬಾಕ್ಸ್ ಕೊಡ್ತೀನಿ ಅಂತಾನೆ, ಸೇಫ್ಟಿ ಬಾಕ್ಸಸ್. ಆ ಬಾಕ್ಸಿನ ಉದ್ದ, ಅಳತೆ, ಎತ್ತರ, ಆಳ ಎಲ್ಲವನ್ನು ಎಕ್ಸ್ಪ್ಲೈನ್ ಮಾಡ್ತಾನೆ. ನಾನು ಅವ್ನಿಗೆ ಏನ್ ಹೇಳಿದೆ, ನಾನು ಕರ್ನಾಟಕದಿಂದ ಬಂದಿದ್ದೀನಿ, ನಂದು ಮೈನ್ಸ್ ಇದೆ ಅಂತ ಹೇಳಿದೆ. ನಮ್ ಜನಾರ್ದನ್ ರೆಡ್ಡಿ ಅವ್ರು ನಮ್ಗೆ ಗೊತ್ತಿತ್ತಲ್ಲ, ಟೆನ್ಷನ್ ಕೂಡ. ಮೈನ್ಸ್ ಅಂದ ಕೂಡಲೇ ರೋಮಾಂಚನ ಆಗ್ಬಿಡ್ತು ಅವನಿಗೆ. ನಮಗೆ ಮೈ ಬಿಟ್ರೆ ಏನ್ ಅನ್ಸ ಏನಿಲ್ಲ. ಕರ್ಕೊಂಡೋಗಿ ಎಲ್ಲ ಪರಿಚಯ ಮಾಡಿ ಫಾರ್ಮ್ಸ್ ಕೊಟ್ಟು, ನಾನು ಆ ಕಾದಂಬರಿಯಲ್ಲಿ ಕೊನೆ ಪುಟದಲ್ಲಿ ಪ್ರಿಂಟ್ ಮಾಡಿದ್ದೀನಿ, ದಯವಿಟ್ಟು ನೀವು ನೋಡಿ. ಈ ಕಾದಂಬರಿಯ ವೈಶಿಷ್ಟ್ಯ ಏನು ಅಂತಂದ್ರೆ, ಇದರಲ್ಲಿ ಫಿಕ್ಷನ್ ಯಾವುದು, ಎಲ್ಲಿ ಸತ್ಯ ನಿಲ್ಲುತ್ತೆ, ಎಲ್ಲಿ ಕಥೆ ಶುರುವಾಗುತ್ತೆ. ಸ್ನೇಹಿತರೆ, ಮೊಟ್ಟ ಮೊದಲನೆಯದಾಗಿ ಸ್ವಿಸ್ ಬ್ಯಾಂಕ್ನಲ್ಲಿ ಹಣ ಇಡೋದಕ್ಕೆ ಶುರು ಮಾಡಿದವನು ಧೀರೇಂದ್ರ ಬ್ರಹ್ಮಚಾರಿ. ಆನಂತರ ಹಣ ಇಡೋದಕ್ಕೆ ಶುರು ಮಾಡಿದ್ದು ಸಂಜಯ್ ಗಾಂಧಿ. ರುಕ್ಸಾನಾ ಸುಲ್ತಾನ ಹೆಸರು ಮೇಲೆ ಇಡ್ತಾನೆ. ಮುಂದೆ ಅದು ಬಂದದ್ದು ಇಂದಿರಾ ಗಾಂಧಿ ಅವರಿಗೆ, ಆನಂತರ ಬಂದದ್ದು ಸೋನಿಯಾ ಗಾಂಧಿ ಅವರಿಗೆ ಕೊಟ್ರೋಚಿಯ ಮೂಲಕ, ಕೊಟ್ರೋಚಿಯ ಹೆಂಡತಿಯ ಮೂಲಕ. ಕಡೆಗೆ ಬಂದಿದ್ದು ಅಂತಂದ್ರೆ ನಮ್ಮ ಭಾವಿ ಪ್ರಧಾನಿ ಆಗಬಹುದಾದಂತಹ ರಾಹುಲ್ ಗಾಂಧಿ ಅವರಿಗೆ ಬರುತ್ತೆ. ಇದು ಈ ಕಾದಂಬರಿಯ ಒಟ್ಟು ಹಂದರ. ಈ ಹಿಟ್ ಟೀಮ್ ಏನಾಗುತ್ತೆ, 5 ಜನ ಹೋಗ್ತಾರೆ, ಅವರಿಗೆ ಈ ರಹಸ್ಯಗಳು ಗೊತ್ತಾಗ್ತಾ ಹೋಗುತ್ತೆ. ರಹಸ್ಯ ಗೊತ್ತಾದಾಗೆಲ್ಲ ಒಬ್ಬೊಬ್ಬರನ್ನೇ ಆಚೆ ಕೊಲ್ಲಿಸ್ತಾ ಬರ್ತಾರೆ. That's where ಹಿಮ ಮತ್ತು ಅಗ್ನಿ, ಝೈಟ್ ಸುಚ್ಪೆ ಅಂತ ಹೇಳಿ ಜರ್ಮನಿಯ ಆಲ್ಪ್ಸ್ ಪರ್ವತದ ತುತ್ತುದಿಯಲ್ಲಿ ನಿಂತಾಗ ಇದ್ದಕ್ಕಿದ್ದ ಹಾಗೆ ನನಗೆ ಹೊಳೆದಂತಹ ಒಂದು ಮಾತೇನು ಅಂತಂದ್ರೆ, ಇಷ್ಟು ದೊಡ್ಡ ಹಿಮದ ರಾಶಿಯ ಮಧ್ಯೆ ಎಲ್ಲೋ ಒಂದು ಅಗ್ನಿ ಕಣ ಇದ್ದೇ ಇದೆ. This is all about the book. 520 ಪುಟ ಇದೆ. ಹಣ ಬೀಳೋವರೆಗೂ ಬರೆದಿದ್ದೀನಿ. ಆ ಬರೆದು ಮೂರು ಈ ಈದ್ ನಾಯಿ ಆದಂಗೆ ಆಗಿಬಿಟ್ಟಿದೆ ನನಗೆ. ಒಂದ್ 8 ಮರಿ ಹಾಕಿದ ಮೇಲೆ ಒಂದ್ ನಾಯಿ ಮಲಗಿರ್ತೀನಿ ನೋಡ್ರಿ, ಹಂಗಾಗ್ಬಿಟ್ಟಿದೆ ಬರೆದು ಸುಮ್ಮನಿರ್ಬೋದಾಗಿತ್ತು. ಆದ್ರೆ ಬಹಳ ದಿನಗಳಿಂದ ಮನಸ್ಸಿಗೆ ಕುಟುಕ್ತಾ ಇದ್ದಂತ ಒಂದು ಇದು ಅಂದ್ರೆ ಅಮ್ಮ ಸಿಕ್ಕಿದ್ಲು ಅಂತ ಒಂದು. ಒಬ್ಬ ಕುಡುಕ ಜರ್ನಲಿಸ್ಟು, ಪತ್ರಕರ್ತ, ಹೆಂಡತಿ ಬಿಟ್ಟು ಹೋಗ್ತಾಳೆ, ಮಗ ಬಿಟ್ಟು ಹೋಗ್ತಾನೆ. ಇವನು ಸತ್ತೋಗ್ಬೇಕು ಅಂತ ಡಿಸೈಡ್ ಮಾಡ್ತಾನೆ, ಆತ್ಮಹತ್ಯೆ ಮಾಡ್ಕೋಬೇಕು ಅಂತ. ಆ ಹೇಗೆ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಒಂದು ಲಿಸ್ಟ್ ಮಾಡ್ತಾನೆ. ನೇಣು ಹಾಕೊಳ್ಳ, ಶೂಟ್ ಮಾಡ್ಕೊಳ್ಳ, ಅಥವಾ ಮೇಲಿಂದ ಹಾರಿ ಬಿದ್ದು ಸಾಯ್ಲ. ಲಾಸ್ಟ್ಗೆ ಅವನಿಗೆ ಹೊಳೆಯೋದು ಅಂತ ಅಂದ್ರೆ ಬಳ್ಳಾರಿ. ಬಳ್ಳಾರಿ ಅವರು ಸತ್ತೋಗ್ತಾರೆ, ಬಳ್ಳಾರಿ ಹೋಗ್ತಾನೆ ಅವನು. ರಾತ್ರಿ ಚೆನ್ನಾಗಿ ಗುಂಡಾಕಿ ನಾಗತಿಹಳ್ಳಿ ಚಂದ್ರಶೇಖರ್ ಅಂತ ಅವನಿಗೊಬ್ಬ ಫ್ರೆಂಡ್ ಇರ್ತಾನೆ, ಅವನಿಗೆ ನಂಬಿಸ್ತಾನೆ, ಕುಡಿಯೋದು ಬಿಟ್ಬಿಡ್ತೀನಿ, ಒಂದು 10,000 ರೂಪಾಯಿ ಸಾಲ ಕೊಡು ಅಂತ ಹೇಳಿ ನಂಬಿಸಿ 10,000 ಇಸ್ಕೊಂಡು ಅದರಲ್ಲಿ ವಿಸ್ಕಿ ಪರ್ಚೇಸ್ ಮಾಡಿ ಎಲ್ಲ ಒಂದು ಇಟ್ಕೊಂಡು ಸ್ಕೂಟರಲ್ಲಿ ರಾತ್ರಿ ಇಡೀ ಜರ್ನಿ ಮಾಡ್ತಾನೆ. ಬೆಳಿಗ್ಗೆ ಹೋಗಿ ಒಂದು ಲಾರಿಗೆ ಗುದ್ದಾನೆ. ರಾಂಗ್ ಸಂಖ್ಯೆಯ ಲಾರಿ, ಆದ್ರೆ ಸಾಯಲ್ಲ. ಈ ಸಾವು ಕೂಡ ಬಹಳ ವಿಚಿತ್ರವಾದ, ಸಾಯ್ಬೇಕು ಅನ್ಸಾಗ ಸಾಯಲ್ಲ. ಕರಿಬಸಯ್ಯ ನೋಡಿ ಇವತ್ತು ಪಾಪ, he was 53, he had no reason to die. ಆದ್ರೆ ಆ ಗಾಯ, ರಕ್ತ ಇದೆಲ್ಲ ಆಗಿ ರೈಲ್ ಕೆಳಗೆ ಬಿದ್ಬಿಡೋಣ ಅಂತ. ಆದ್ರೆ ಇವ್ನಿಗೇನು ಅಂತಂದ್ರೆ, ಈ ರೈಲ್ವೆ ಸ್ಟೇಷನ್ ಒಳಗೆ ಹೋದ ಕೂಡಲೇ ಜೀನ್ಸ್ ಪ್ಯಾಂಟು ಎಲ್ಲ ರಕ್ತದ ಕಲೆ ನೋಡಿದ್ರೆ ಯಾರು ಒಳಗ್ ಬಿಡಲ್ಲ. ಸೊ ಮನೆಗೆ ಹೋಗಿ ಪ್ಯಾಂಟ್ ಚೇಂಜ್ ಮಾಡ್ಕೊಂಬರೋಣ ಅಂತಂತೇಳಿ ಮನೆಗೆ ಹೋದ್ರೆ ಈ ಮನೇಲಿ ಯಾರೋ ಇದಾರಲ್ಲ ಅನ್ಸುತ್ತೆ ಅವನಿಗೆ. ಕ್ಲೀನ್ ಆಗಿರುತ್ತೆ ಮನೆ, ಹೋಗಿ ಹಸುವಾಗಿರುತ್ತೆ, ಆ ಫ್ರಿಡ್ಜ್ ತೆಗಿತಾನೆ. ಈ ಕುಡುಕನಿಗೆ ಸಾಮಾನ್ಯ ಫ್ರಿಡ್ಜ್ ತೆಗೆದ ಕೂಡಲೇ ಕುಡಿಯಕ್ಕೆ ಏನಾದ್ರು ಇದೆಯಾ ಅಂತ ನೋಡಕ್ಕೆ ಇದಾಗುತ್ತೆ. ಆ ಫ್ರಿಡ್ಜ್ ತೆಗೆದ ಕೂಡಲೇ ರವಿ ಅಂತ ಒಂದು ಮಾತು ಕೇಳಿಸುತ್ತೆ. ತಿರುಗಿ ನೋಡ್ತಾನೆ, ಅಮ್ಮ ನಿಂತಿರ್ತಾಳೆ. ಮುಂದೆ ನೀವು ಓದ್ಕೊಳ್ಳಿ. ಕೇವಲ 3 ದಿವಸದಲ್ಲಿ ಬರೆದಂತ ಕಾದಂಬರಿ ಇದು. ನನ್ನ 70ನೇ ಪುಸ್ತಕ. ಈ ವಾರದ ಸೇರಿದ್ರೆ 851 ಸಂಚಿಕೆ HI Bengaluru ಬರೆದಿದ್ದೀನಿ, 70 ಪುಸ್ತಕ ಬರೆದಿದ್ದೀನಿ, 3 CD ಮಾಡಿದ್ದೀನಿ, 8-10 kannada ಸಿನಿಮಾ ಮಾಡಿದ್ದೀನಿ, ಸಿನಿಮಾದಲ್ಲಿ ನಟಿಸಿದ್ದೀನಿ. ಅದನ್ನ ಕನ್ನಡಿಗರು ದಯವಿಟ್ಟು ಕ್ಷಮಿಸಬೇಕು. ರವಿಚಂದ್ರನ್ ಮುಂದಿನ ಚಿತ್ರದಲ್ಲಿ ಹಾಕೊಳ್ಳೋದಾದ್ರೆ ಅದಕ್ಕೆ ಚಿತ್ರನಟನಿಗೆ ಮಗಳನ್ನ ಕೊಟ್ಬಿಟ್ಟೆ. ಆ ಮೂಲಕವಾದರೂ ನನ್ನನ್ನು ಕನ್ನಡಿಗರು ಕ್ಷಮಿಸ್ತಾರೇನೋ ಅಂತ. ಒಲವೇ ಅಂತ ಒಂದು CD ಮಾಡಿದ್ದೀನಿ, just for the lovers. I am still a lover. ತಾಳ ಹಾಕ್ಬೋದು ಯಾರು ಗಂಡಸರು ಹೊರತಾಗಿ. ಈಗ ಅದು ಬೇರೆ ಇದ್ದಾರೆ, we must be careful.
ಆದ್ರೆ ನಾನು ತುಂಬಾ ಇವತ್ತು ಸಂತೋಷ ಪಟ್ಟಿದ್ದು ಅಂತಂದ್ರೆ, ಗಾಂಧಿ ಬಜಾರ್ನಲ್ಲಿ ಒಂದು ಪುಸ್ತಕದ ಮಳಿಗೆಯನ್ನ ಆರಂಭಿಸಿದ್ದು, BBC ಅಂತ ಅದರ ಹೆಸರು, ಬೆಳಗೆರೆ ಬುಕ್ಸ್ ಅಂಡ್ ಕಾಫಿ. ಅಲ್ಲಿ ಎಲ್ಲರ ಪುಸ್ತಕಗಳು ಸಿಗ್ತವೆ. ಒಂದು ಕಾಫಿ ಫ್ರೀಯಾಗಿ ಸಿಗುತ್ತೆ. ಹಾ, ಒಳ್ಳೆ ಕಾಫಿ. ನಾನು ಗಂಡ ಹೆಂಡತಿ ಆಗಲೇ ಮಾತಾಡ್ತಾ ಇದ್ದಾರೆ. ಬನ್ನಿ, ನನ್ನ ಪುಸ್ತಕಗಳನ್ನು ತಗೊಳ್ಳಿ. ಎರಡನೇದು, ಮನೆ ಕಟ್ಟೋರ್ಗೋಸ್ಕರ ಕನಸೆ ಅಂತ. ಈ ಮನೆ ಕಟ್ಟೋದಿದೆಯಲ್ಲ, ಭಯಂಕರ ಹುಚ್ಚಿರಿ. ಆ ಸೈಟ್ ಎಲ್ಲಿ ತಗೋಬೇಕು ಅನ್ನೋದ್ರಿಂದ ಶುರುವಾಗುತ್ತೆ. ಆ ಸೈಟ್ ತಗೋಬೇಕು ಅಂತ ನಿಶ್ಚಯ ಆದ ಕೂಡಲೇ ಇದು ನಿನ್ ರೂಮ, ನನ್ನ ರೂಮ, ಮುಂದೆ ಜಾಗ ಇರ್ಬೇಕಾ ಬೇಡವಾ, ಕಾರ್ಪೊರೇಟರ್ಗೆ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡ್ಕೊಳ್ಳೋಣವಾ, ಡಿವಿಯೇಷನ್ ಇದ್ರೆ ಹಂಗೆ, ಆ ಕಾಂಟ್ರಾಕ್ಟರ್ ಸರಿನಾ ಈ ಕಾಂಟ್ರಾಕ್ಟರ್ ಸರಿನಾ, ಅಥವಾ ನಾವೇ ಕಟ್ಸ್ಕೊಳ್ಳೋಣ. ಆಮೇಲೆ ಮಧ್ಯೆ ಒಬ್ಬನ್ ಬರ್ತಾನೆ, ನನ್ನ ಮಗನೇ ಕಟ್ಟಕ್ ಶುರು ಮಾಡಿದ್ಮೇಲೆ ಬರ್ತಾನ ಅವನು, ನನ್ನ ಮಗನೇ ಮೊದ್ಲೇ ಹೇಳ್ಬಾರ್ದಾಗಿತ್ತ, ಸಿಮೆಂಟ್ ಅಲ್ಲಿ ತರ್ಬೇಕಾಗ, ಈ ಕಾಂಟ್ರಾಕ್ಟರ್ ಸರಿ ಇಲ್ಲ, ಇವನು ಬಹಳ ಮೋಸ ಮಾಡ್ತಾನೆ ಅವನು, ಅಯ್ಯೋ ಎಷ್ಟ್ ಕಡೆ ಇಟ್ಟಿದ್ದಾನೋ ಇಲ್ವಾ, ನಾಯ್ಡುಗಳು ಇಷ್ಟು ಉದ್ಧಾರ ಆಗ್ತಾರ ಅಂತಾನೆ. ಅಲ್ಲಿಂದ ಅನುಮಾನ ಶುರು ಆಗುತ್ತೆ ಕಾಂಟ್ರಾಕ್ಟರ್ ಮೇಲೆ. ಹೇಳಿದ ಡೇಟಿಗೆ ಮುಗಿಸಲ್ಲ, ಬಜೆಟ್ ದಾಟ ಹೋಗುತ್ತೆ, ಆಮೇಲೆ ಸಾಲ ಎಕ್ಸ್ಟೆಂಡ್ ಆಗುತ್ತೆ, ಸಿಕ್ಕಿರೋ ಸಾಲ ಸಾಲಲ್ಲ. ಈ ತರ ಎಲ್ಲ ಮಾಡಿ house building and home making, they are two different things. ಅದೆಲ್ಲವನ್ನು ಸೇರಿ ಒಂದು ಸಿಡಿ ಮಾಡಿದ್ದೀನಿ. ಅದಕ್ಕೆ ಪ್ರವೀಣ್ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಒಲವೇ is for the lovers, ಅದಕ್ಕೆ ನಾಗರಾಜ್ ಹವಲ್ದಾರ್ ಮ್ಯೂಸಿಕ್ ಮಾಡಿದ್ದಾರೆ. ಉಡುಗೊರೆ is a book. ನೀವು ಮದುವೆ ಮನೆಗೆ ಹೋಗ್ತೀರಿ, ನಿಮ್ಮ ರಿಲೇಟಿವ್ ಹುಡುಗ SLC pass ಆಗಿರ್ತಾನೆ, ಹುಡುಗಿ ಒಬ್ಳು ಕಾಲೇಜಿಗೆ ಸೇರಿರ್ತಾಳೆ, ಯಾರೋ ಹುಡುಗ ಫಾರಿನ್ ಹೋಗ್ತಿರ್ತಾನೆ, ಅವ್ನಿಗೆ ಏನ್ ಪ್ರೆಸೆಂಟ್ ಕೊಡ್ಬೇಕು ಅಂತ ಗೊತ್ತಾಗಲ್ಲ. ಮದುವೆ ಮನೆಗೆ ಹೋದಾಗ ಸಂಗಾತಿ ತರದವರು ನಮ್ಮ ನಾಗರಾಜ್ ತರದವರು 500 ರೂಪಾಯಿ ನೋಟ್ನ ಒಂದು ವೈಟ್ ಕವರ್ಗೆ ಇಟ್ಬಿಟ್ಟು ಅವ್ರ ಕೈ ಕೊಟ್ಬಿಟ್ಟು ಬಂದ್ರು. ನಾಳೆ ಕೊಟ್ಟಿದ್ದ ವೈಟ್ ಕವರ್ ಯಾರ್ದೋ ಅಂತ ಒಂದು ಊರು ಇರ್ತಾರೆ, ಇಲ್ಲ ಒಂದು ಬೊಕ್ಕೆ ಕೊಟ್ಬಿಡ್ತಾರೆ. ಹೋಗಿ ನಿಲ್ಸಿದ್ರೆ ನಾಳೆ ಬೆಳಿಗ್ಗೆ ನೀವು ಕೊಟ್ಟಿದ್ದ ಬುಕ್ಕ ಯಾರ್ದು ಅಂತ ನಿಮಗೆ ಗೊತ್ತಾಗಲ್ಲ. ಅದ್ರ ಬದಲು ಉಡುಗೊರೆ ಪುಸ್ತಕದ ಮೇಲೆ ನೀವು ಸಿಗ್ನೇಚರ್ ಮಾಡ್ಕೊಡಿ. ನೀವು ನೆಕ್ಸ್ಟ್ ಇಯರ್ ಹೋದ್ರೂ ಕೂಡ ಆ ಮನೇಲಿ ಆ ಪುಸ್ತಕ ಇರುತ್ತೆ ಖಂಡಿತವಾಗಿಯೂ. ನನ್ನ ಸಿನಿಮಾ, ನನ್ನ ಪುಸ್ತಕಗಳು ಮತ್ತು ಸಿಡಿಯ ಬಗ್ಗೆ ನಾನು ಹೇಳೋದಿಷ್ಟೇ. ಇದೊಂಥರ ರಾಜೇಶ್ ಖನ್ನಾ ಮತ್ತು ರಾಜ್ಕುಮಾರ್ ಸಿನಿಮಾ ಇದ್ದಂಗೆ, ಏನೇ ಡಬ್ಬ ಸಿನಿಮಾ ಇದ್ರು ಬೋರ್ ಹೊಡೆಯಲ್ಲ. I give most readable substance. Thank you very much.